ಮುಖ್ಯಮಂತ್ರಿ DK Shivakumar ಮತ್ತೆ ಜೈಲಿಗೆ ಹೋಗ್ತಾರೆ. DK Shivakumar ಮತ್ತೆ ಅರೆಸ್ಟ್ ಆಗ್ತಾರೆ. DK Shivakumar ವಿರುದ್ಧ ಮತ್ತೆ ED ಅಥವಾ CBI ತನಿಖೆ ನಡೆದು ಮತ್ತೆ DK Shivakumar ಅವರ ರಾಜಕೀಯ ಜೀವನದ ಮೇಲೆ ಅತ್ಯಂತ ದೊಡ್ಡ ಹೊಡೆತ ಬೀಳುತ್ತೆ. DK Shivakumar ಈ ಬಾರಿ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. 2028ಕ್ಕೆ ತಮ್ಮ ನೇತೃತ್ವದಲ್ಲೇ ಚುನಾವಣೆ ನಡೆಯುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ DK Shivakumar ಅವರ ವಿರುದ್ಧ ಈಗ ಬಂದಿರುವಂತಹ ಹೊಸ ಆರೋಪ ಏನಿದೆ, ಅದು DK Shivakumar ಅವರನ್ನ ಹಣೀಲಿಕ್ಕೆ, DK Shivakumar ಅವರನ್ನ ಕಟ್ಟಿ ಹಾಕಲಿಕ್ಕೆ ಅಥವಾ DK Shivakumar ಅವರನ್ನ ಬಗ್ಗಿಸ್ಲಿಕ್ಕೆ ಅತ್ಯಂತ ಪ್ರಬಲ ಅಸ್ತ್ರವಾಗಿ ಬದಲಾಗಬಹುದು. ಮತ್ತು ಈ ಅಸ್ತ್ರ DK Shivakumar ಅವರ ರಾಜಕೀಯ ಜೀವನದ ಅತ್ಯಂತ ದೊಡ್ಡ ಹೊಡೆತವಾಗಿ ಪರಿಣಮಿಸಬಹುದು. DK Shivakumar ಅವರ ವಿರುದ್ಧ ಬಿಜೆಪಿಯ ಶಾಸಕ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಶಾಸಕ ಮುನಿರತ್ನ ನಾಯ್ಡು ಕರ್ನಾಟಕ ಲೋಕಾಯುಕ್ತ ಮಾತ್ರ ಅಲ್ಲ, ಜಾರಿ ನಿರ್ದೇಶನಾಲಯ ಹಾಗೂ ಕೇಂದ್ರೀಯ ತನಿಖಾ ದಳ CBIಗೆ ದೂರನ್ನು ಸಲ್ಲಿಸಿದ್ದಾರೆ. ಅತ್ಯಂತ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಮುನಿರತ್ನ ನಾಯ್ಡು ಹಿನ್ನೆಲೆ, ಆತ ಎಸಗಿರುವಂತಹ ಕೃತ್ಯಗಳ ಬಗ್ಗೆ ಅದನ್ನು ಪಕ್ಕಕ್ಕಿಟ್ಟು ಈ ಪ್ರಕರಣವನ್ನು ನಾವು ನೋಡಬೇಕು. ಯಾಕಂತ ಹೇಳಿದ್ರೆ ಯಾರಿಗಾದರೂ ಅಚ್ಚರಿ ಆಗ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಅಂತಹ ಹಿನ್ನೆಲೆ ಇರುವಂತಹ ವ್ಯಕ್ತಿಯ ಕೊಟ್ಟಂತಹ ದೂರು ಅದನ್ನು ಯಾಕೆ ಅಷ್ಟು ಗಂಭೀರವಾಗಿ ಪರಿಗಣಿಸಬೇಕು ಎನ್ನುವಂಥ ಪ್ರಶ್ನೆ ಎಲ್ರಿಗೂ ಕೂಡ ಇರ್ಬೋದು. ಆದರೆ ಆ ಹಿನ್ನೆಲೆಯನ್ನು ಪಕ್ಕಕ್ಕಿಟ್ಟು ಪ್ರತ್ಯೇಕವಾಗಿಯೇ ಸಪರೇಟಾಗಿ ಈ ಪ್ರಕರಣವನ್ನು ನಾವು ಗಮನಿಸಬೇಕು. ಮುನಿರತ್ನ ನಾಯ್ಡು ಜಾರಿ ನಿರ್ದೇಶನಾಲಯ ಅಥವಾ ED ಮತ್ತು ಕೇಂದ್ರೀಯ ತನಿಖಾ ದಳ CBIಗೆ ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ವಿಶ್ವ ಬ್ಯಾಂಕ್ನಿಂದ ಸುಮಾರು 2,000 ಕೋಟಿ ರೂಪಾಯಿ ಮೊತ್ತದ ಸಾಲವನ್ನು ಪಡೆದುಕೊಳ್ಳಲಾಗ್ತಾ ಇದೆ ಬೆಂಗಳೂರು ನಗರ ಅಭಿವೃದ್ಧಿಗಾಗಿ. ಈ 2,000 ಕೋಟಿ ರೂಪಾಯಿಯಲ್ಲಿ 1,700 ಕೋಟಿ ರೂಪಾಯಿಯನ್ನ ಕೆಲವು ಕ್ಷೇತ್ರಗಳಿಗೆ ಬಿಡುಗಡೆ ಮಾಡಲಾಗ್ತಾ ಇದೆ. ಆ ಕ್ಷೇತ್ರಗಳು ಯಾವುದು ಅಂತ ಹೇಳಿದ್ರೆ, ಮಹದೇವಪುರ 540 ಕೋಟಿ, ಯಶವಂತಪುರ 232 ಕೋಟಿ, ರಾಜರಾಜೇಶ್ವರಿ ನಗರ 226 ಕೋಟಿ, ಈಸ್ಟ್ ವೆಸ್ಟ್ ಸೌತ್ ಈ ವಲಯಗಳಿಗೆ 215 ಕೋಟಿ, ದಾಸರಹಳ್ಳಿ 208 ಕೋಟಿ, ಬೆಂಗಳೂರು ದಕ್ಷಿಣ 205 ಕೋಟಿ, ಬ್ಯಾಟರಾಯನಪುರ 112 ಕೋಟಿ ಮತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರಕ್ಕೆ 81 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಲಾಗುತ್ತೆ. ಅಂದ್ರೆ ಒಟ್ಟು 1,700 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಲಾಗುತ್ತೆ. ಮುನಿರತ್ನ ನಾಯ್ಡು ಇನ್ನೊಂದು ದೂರನ್ನು ಮಾಡಿದ್ದಾರೆ ತಮ್ಮ ಪತ್ರದಲ್ಲಿ. ಏನು ಅಂತ ಹೇಳಿದ್ರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ನಗರ ವ್ಯಾಪ್ತಿಗೆ ಬರುವಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ BBMP ವಾರ್ಡಿಗೆ ಸಂಬಂಧಪಟ್ಟ BBMPಗೆ ಸಂಬಂಧಪಟ್ಟಂತಹ ವಾರ್ಡುಗಳಿರುವಂಥದ್ದು ಕೇವಲ 5 ವಾರ್ಡುಗಳು ಮಾತ್ರ. ಈ 5 ವಾರ್ಡುಗಳಿಗೆ, ಕೇವಲ 5 ವಾರ್ಡುಗಳಿದ್ರೂ ಕೂಡ ಯಶವಂತಪುರ ವಲಯದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ BBMPಗೆ ಸೇರಿದಂತಹ ಕೇವಲ 5 ವಾರ್ಡುಗಳಿದ್ರೂ ಕೂಡ ಯಶವಂತಪುರಕ್ಕೆ BBMP ರೂಪದಲ್ಲಿ 232 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಲಾಗ್ತಿದೆ. ಬರೀ 232 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು ಮಾತ್ರ ಅಲ್ಲ, ಈ 232 ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿಯ ಟೆಂಡರ್ ಅನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂತಹ ಸ್ಟಾರ್ ಚಂದ್ರು ಮಾಲೀಕತ್ವದ ಸ್ಟಾರ್ ಬಿಲ್ಡರ್ಸ್ಗೆ ಕೊಡಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಸ್ವಜನ ಪಕ್ಷಪಾತ ನಡೆದಿದೆ, ಅಕ್ರಮ ನಡೀತಾ ಇದೆ ಎನ್ನುವಂಥದ್ದು ಮುನಿರತ್ನ ನಾಯ್ಡು ಮಾಡಿರುವಂತಹ ಆರೋಪ. ಇದ್ರ ಜೊತೆಗೆ ಇನ್ನೂ ಅತ್ಯಂತ ದೊಡ್ಡ ಆರೋಪ ಏನು ಅಂತ ಹೇಳಿದ್ರೆ, ಈ 1700 ಕೋಟಿ ರೂಪಾಯಿ ಬೆಂಗಳೂರು ನಗರ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ 1700 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಏನಿದೆ, ಈ ಪ್ರಾಜೆಕ್ಟ್ಗಳನ್ನ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ TDPಯ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಅವರ ಸಂಬಂಧಿಗಳು ಮತ್ತು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರ ಸಂಬಂಧಿಗಳಿಗೆ ಕೊಡಮಾಡಲಾಗ್ತಾ ಇದೆ. ಅಂದ್ರೆ DK Shivakumar ಅವರು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಗುತ್ತಿಗೆದಾರರಿಗೆ ಬೆಂಗಳೂರಿನಲ್ಲಿ ಕಾಮಗಾರಿಯನ್ನು ಕೊಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಅದರಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಸಂಬಂಧಿಯೂ ಆಗಿರುವಂತಹ ಶಾಸಕ ಶ್ರೀನಿವಾಸುಲು ಅವರ ಮಾಲೀಕತ್ವದ JMC construction company ಕೂಡ ಒಂದು, ಜೊತೆಗೆ ರೇವಂತ್ ರೆಡ್ಡಿ ಕಡೆಯವರಿಗೂ ಕೂಡ ಬೆಂಗಳೂರಿನಲ್ಲಿ ಟೆಂಡರ್ ಅನ್ನು ಕೊಡಲಾಗ್ತಾ ಇದೆ ಅಂತೇಳಿ. ಜೊತೆಗೆ ಈ ಟೆಂಡರ್ ಅನ್ನು ಕೊಡುವ ಸಲುವಾಗಿ ಈಗಾಗಲೇ ಗುತ್ತಿಗೆದಾರರಿಂದ ಯೂತ್ ಕಾಂಗ್ರೆಸ್ನ ಕರ್ನಾಟಕ ಯುವ ಕಾಂಗ್ರೆಸ್ ಅಧ್ಯಕ್ಷ ಈಗ ಹೊಸದಾಗಿ ಏನು ಆಯ್ಕೆಯಾಗಿದ್ದಾರೆ ಮಂಜುನಾಥ್ ಗೌಡ, ಇವರ ಮುಖಾಂತರ 15% ಕಮಿಷನ್ ಅನ್ನ ಸಂಗ್ರಹ ಮಾಡಿದ್ದಾರೆ DK Shivakumar ಎನ್ನುವಂಥದ್ದು ಮುನಿರತ್ನ ನಾಯ್ಡು ಮಾಡಿರುವಂಥ ಆರೋಪ. ಸೊ ಈ ಮುಖಾಂತರ ಕರ್ನಾಟಕದ ಅಥವಾ ಬೆಂಗಳೂರಿನ ಗುತ್ತಿಗೆದಾರರು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಗುತ್ತಿಗೆದಾರರ ಗುಲಾಮರಾಗುವಂತಹ ಪರಿಸ್ಥಿತಿ ಬಂದಿದೆ. ಈ ಅಕ್ರಮದಲ್ಲಿ BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಅವರ ಪಾತ್ರ ಕೂಡ ಇದೆ ಎನ್ನುವಂಥ ಆರೋಪವನ್ನ ಮುನಿರತ್ನ ನಾಯ್ಡು ಮಾಡಿದ್ದಾರೆ. ಬಟ್ ವೆರಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಅವರ ಪತ್ರದಲ್ಲಿ ಇದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ. ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಗೊತ್ತೇ ಇಲ್ಲದ ಹಾಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗಮನಕ್ಕೂ ಬಾರದ ಹಾಗೆ ಉಪಮುಖ್ಯಮಂತ್ರಿ DK Shivakumar ಮತ್ತು ಬೆಂಗಳೂರು ಅಥವಾ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಇವರೆಲ್ಲ ಸೇರ್ಕೊಂಡು ಈ ಅಕ್ರಮವನ್ನು ಎಸಗಿದ್ದಾರೆ ಎನ್ನುವಂಥದ್ದು ಮುನಿರತ್ನ ನಾಯ್ಡು ಮಾಡಿರುವಂಥ ಆರೋಪ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಡಿಗೆ ದೂರನ್ನ ಕೊಟ್ಟಿದ್ದಾರೆ, ಸಿಬಿಐಗೆ ದೂರನ್ನ ಕೊಟ್ಟಿದ್ದಾರೆ. ಯಾಕೆ? Very very important. ಕೆಲ ದಿನಗಳ ಹಿಂದೆಯಷ್ಟೇ ಜಾರಿ ನಿರ್ದೇಶನಾಲಯ ಬಿಬಿಎಂಪಿ ಕಚೇರಿಗಳ ಮೇಲೆ ದಾಳಿಯನ್ನ ಮಾಡಿತ್ತು, ಗುತ್ತಿಗೆ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮಗಳಾಗಿದೆ ಅಂತೇಳಿ. ಆ ಇಡಿ ದಾಳಿಯ ಬಳಿಕ ಈಗ ಮುನಿರತ್ನ ನಾಯ್ಡು ಈ ಆರೋಪವನ್ನ ಮಾಡಿರುವಂಥದ್ದು. ಮಹದೇವಪುರದ MLA ಯಾರು? ಬಿಜೆಪಿಯ ಶಾಸಕಿ. ಯಶವಂತಪುರದವರು ಕೂಡ ಬಿಜೆಪಿಯ ಶಾಸಕರೇ. ರಾಜರಾಜೇಶ್ವರಿ ನಗರ ಸ್ವತಃ ಮುನಿರತ್ನ ನಾಯ್ಡು ವ್ಯಾಪ್ತಿಗೆ ಬರುವಂತಹ ಕ್ಷೇತ್ರ. ದಾಸರಹಳ್ಳಿ ಅಗೇನ್ ಬಿಜೆಪಿಯ ಶಾಸಕರಿರುವಂಥ ಕ್ಷೇತ್ರ. ಬೆಂಗಳೂರು ದಕ್ಷಿಣ ಬಿಜೆಪಿ ಶಾಸಕರಿರುವಂಥ ಕ್ಷೇತ್ರ. ಬ್ಯಾಟರಾಯನಪುರ ಕಾಂಗ್ರೆಸ್ ಶಾಸಕರಿರುವಂಥ ಕ್ಷೇತ್ರ. ಯಲಹಂಕ ಬಿಜೆಪಿ ಶಾಸಕರಿರುವಂಥ ಕ್ಷೇತ್ರ. ಮುನಿರತ್ನ ನಾಯ್ಡು ಪತ್ರದಲ್ಲಿ ಹೇಳಿದ್ದಾರೆ, ಈ ವ್ಯವಹಾರದಲ್ಲಿ ಈ 1700 ಕೋಟಿ ರೂಪಾಯಿಯ ಅಕ್ರಮ ಆಗಿದೆ ಅಂತೇಳಿ ಏನು ಆರೋಪವನ್ನು ಮಾಡಲಾಗಿದೆ, ಇದರಲ್ಲಿ ಬಿಜೆಪಿ ಅಥವಾ ಕಾಂಗ್ರೆಸ್ನ ಶಾಸಕರ ಪಾತ್ರ ಇಲ್ಲ, ಕಾಂಗ್ರೆಸ್ ಅಥವಾ ಬಿಜೆಪಿಯ ಶಾಸಕರ ಪಾತ್ರ ಇಲ್ಲ ಅಂತ ಮುನಿರತ್ನ ನಾಯ್ಡು ಅವರೇ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ ತಮ್ಮ ಲೆಟರ್ನಲ್ಲಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗಮನಕ್ಕೆ ಬರದೆ ಈ ಅಕ್ರಮವನ್ನು ಎಸಗಲಾಗಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇದರ ಬಗ್ಗೆ ಗೊತ್ತಿಲ್ಲ ಅಂತಲೂ ಹೇಳಿದ್ದಾರೆ ಪತ್ರದಲ್ಲಿ. ಸೊ ಅಲ್ಲಿಗೆ DK Shivakumar ಅವರನ್ನು ಕಟ್ಟಿ ಹಾಕ್ಲಿಕ್ಕೆ ಇಡಿ ಮತ್ತು ಸಿಬಿಐಯ ತಂತ್ರವನ್ನ ಮುನಿರತ್ನ ನಾಯ್ಡು ಬಳಸ್ಕೊಳ್ತಾ ಇರುವಂಥದ್ದು. ವೆರಿ ಇಂಪಾರ್ಟೆಂಟ್ ಕೇಸ್ ಇದು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಮುನಿರತ್ನ ನಾಯ್ಡು ಬಿಜೆಪಿಯಲ್ಲಿ ತಮಗಿರುವಂತಹ ಪ್ರಭಾವ ಅಥವಾ ತಮಗಿರುವಂತಹ ಸಂಪರ್ಕವನ್ನ ರಾಷ್ಟ್ರೀಯ ಮಟ್ಟದಲ್ಲಿ, ದೆಹಲಿ ಮಟ್ಟದಲ್ಲಿ ಬಳಸಿದ್ರೆ DK Shivakumar ಅವರಿಗೆ ಸಂಕಷ್ಟ ತುಂಬಾ ಹತ್ತಿರದಲ್ಲೇ ಇದೆ, ತುಂಬಾ ಹತ್ತಿರದಲ್ಲೇ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಗುತ್ತಿಗೆ ವ್ಯವಹಾರದಲ್ಲಿ ಇಡಿಗೆ ತನಿಖೆ ಮಾಡಲಿಕ್ಕೆ ಅವಕಾಶಗಳು ಜಾಸ್ತಿ. ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡಲಿಕ್ಕೆ ಇಡಿಗೆ ಅವಕಾಶಗಳು ಜಾಸ್ತಿ ಇದೆ. ಸಿಬಿಐ ಅಗೇನ್ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ತನಿಖೆ ಮಾಡೋಕ್ಕಾಗಲ್ಲ. ಬಟ್ ಇಡಿ ದಾಳಿಯನ್ನ ಮಾಡಿ ತನಿಖೆಯನ್ನ ಕೈಗೊಳ್ಳಬಹುದು. ಮುನಿರತ್ನ ನಾಯ್ಡು ಮತ್ತು DK Shivakumar ಅವರ ನಡುವೆ ನಡೀತಿರುವಂತಹ ರಾಜಕೀಯ ಸಂಘರ್ಷ ವೈಯಕ್ತಿಕ ಸಂಘರ್ಷವಾಗಿ ಬದಲಾಗಿ ವರ್ಷಗಳೇ ಆಗಿದೆ. ಉಪಚುನಾವಣೆಯಲ್ಲಿ ಕುಸುಮಾ ಅವರನ್ನು ನಿಲ್ಲಿಸುವುದರ ಮುಖಾಂತರ, ಅದಾದ ಬಳಿಕ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಎರಡನೆಯ ಬಾರಿಗೆ ಕುಸುಮಾ ಅವರನ್ನು ನಿಲ್ಲಿಸುವುದರ ಮುಖಾಂತರ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ DK Suresh ಅವರು ಸೋತ ಬಳಿಕ ಅತ್ಯಾಚಾರ ಮತ್ತು ಏಡ್ಸ್ ಇಂಜೆಕ್ಷನ್ ಕೊಟ್ಟ ಆರೋಪದ ಅಡಿಯಲ್ಲಿ ಮತ್ತೆ ಗುತ್ತಿಗೆ ಕಮಿಷನ್ ಹೊಡೆದ ಆರೋಪದ ಅಡಿಯಲ್ಲಿ ಮುನಿರತ್ನ ನಾಯ್ಡು ಅವರನ್ನ ಬಂಧಿಸಿದ ಬಳಿಕ DK Shivakumar ಮತ್ತು ಮುನಿರತ್ನ ನಾಯ್ಡು ನಡುವಿನ ಸಂಘರ್ಷ ತೀವ್ರವಾಗಿ ಬದಲಾಗಿದೆ. ಸೊ DK Shivakumar ಅವರಿಗೆ ಇದು ಅತ್ಯಂತ ಕಠಿಣ ಸಂದರ್ಭ ಅಂತಲೇ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ED ಏನಾದರೂ ಮುನಿರತ್ನ ನಾಯ್ಡು ಅವರು ಕೊಟ್ಟಂತಹದ್ದು, ಮುನಿರತ್ನ ನಾಯ್ಡು ಸಂತೋಷ್ ಬಣದಲ್ಲಿರುವಂತಹ ವ್ಯಕ್ತಿ, ಸಂತೋಷ್ ಬಣದಲ್ಲಿರುವಂತಹ ವ್ಯಕ್ತಿ. ಆಮೇಲೆ ಅವರು ಪತ್ರದಲ್ಲಿ ಹೇಳಿದ್ದಾರೆ ಏನು ಅಂತ ಹೇಳಿದ್ರೆ, ST Somashekar BJPಯ ಶಾಸಕರಾಗಿದ್ರು ಕೂಡ ಕಾಂಗ್ರೆಸ್ನ ವಕ್ತಾರರಂತೆ, ಕಾಂಗ್ರೆಸ್ನ ಕಾರ್ಯಕರ್ತರಂತೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ತಮ್ಮ ಪತ್ರದಲ್ಲಿ ಹೇಳಿದ್ದಾರೆ. ಸೊ 1700 ಕೋಟಿ ಆಂಧ್ರ ಪ್ರದೇಶದ ಬಿಲ್ಡರ್ಗಳಿಗೆ ಅವರ ಅಲ್ಲಿಯ ಗುತ್ತಿಗೆದಾರರಿಗೆ, ತೆಲಂಗಾಣದ ಗುತ್ತಿಗೆದಾರರಿಗೆ ಕೊಡಲಾಗ್ತಿದೆ ಅಂತೇಳಿ. ಮತ್ತು ಈ ಪ್ರಕರಣ ಹಂಗೆ ನೋಡಕ್ಕೋದ್ರೆ ಆ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿಯನ್ನು ಕಟ್ಟಿ ಹಾಕಲಿಕ್ಕೆ BJP ಬಳಸಬಹುದಾದಂಥ ಅಸ್ತ್ರಗಳಲ್ಲಿ ಕೂಡ ಒಂದು. ಕಾರಣ ಏನು ಅಂತ ಹೇಳಿದ್ರೆ, ರೇವಂತ್ ರೆಡ್ಡಿ ತೆಲಂಗಾಣದಲ್ಲಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತಂದಂತಹ ನಾಯಕ. ಸೊ ಅವರನ್ನು ಕಟ್ಟಿ ಹಾಕಲಿಕ್ಕೆ ಈ ಪ್ರಕರಣವನ್ನು BJP ಬಳಸ್ಕೊಳ್ಬೋದು. ಬಟ್ ಈ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಸಂಬಂಧಿಯೂ ಆಗಿರುವಂತಹ ಶಾಸಕರ ಮಾಲೀಕತ್ವದ ಕಂಪನಿಗೆ ಗುತ್ತಿಗೆಯನ್ನು ನೀಡಲಾಗ್ತಿದೆ ಎನ್ನುವಂಥ ಆರೋಪವನ್ನ ಮುನಿರತ್ನ ನಾಯ್ಡು ಮಾಡಿದ್ದಾರೆ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು NDA ಮೈತ್ರಿಕೂಟ ಅಥವಾ BJPಯ ಪ್ರಮುಖ ಪಾಲುದಾರ ಪಕ್ಷ TDPಯ ಋಣದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿರುವ ಹೊತ್ತಿನಲ್ಲಿ JMC construction limited TDPಯ ನಾಯಕ ಚಂದ್ರಬಾಬು ನಾಯ್ಡು ಅವರ ಸಂಬಂಧಿಯ ಕಂಪನಿಯ ಮೇಲೆ ಕ್ರಮ ಕೈಗೊಳ್ಳುವಂತಹ ಧೈರ್ಯವನ್ನ ED ಮಾಡುತ್ತಾ, ಅದು ಕೂಡ ಪ್ರಶ್ನೆ. ಬಟ್ ಒಂದು ವೇಳೆ ಈ ಪ್ರಕರಣ ಏನಾದರೂ ತುಂಬ ಸೀರಿಯಸ್ ಆಗಿಬಿಟ್ರೆ, ಕಾರಣ ಏನು ಅಂತ ಹೇಳಿದ್ರೆ, BJP ಅವರ ಕೈಯಲ್ಲಿ ಸೆಂಟ್ರಲಲ್ಲಿ ED ಇದೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದೆ, ಎರಡಿದೆ. ಕರ್ನಾಟಕದಲ್ಲಿ CBI ತನಿಖೆ ಮಾಡಲಿಕ್ಕೆ ಅನುಮತಿಯನ್ನ ಹಿಂಪಡೆದಿರಬಹುದು. ಆದರೆ EDಗೆ ರಾಜ್ಯ ಸರ್ಕಾರದ ಅನುಮತಿ ಅಗತ್ಯ ಇಲ್ಲ, ಆದಾಯ ತೆರಿಗೆ ಇಲಾಖೆಗೆ ರಾಜ್ಯ ಸರ್ಕಾರದ ಅನುಮತಿ ಇಲ್ಲ ರೈಡ್ ಮಾಡಲಿಕ್ಕೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಅರೆಸ್ಟಿನ ಅಧಿಕಾರ ಇಲ್ಲ, ಅದನ್ನು ಹೊರತುಪಡಿಸಿದರೆ ರೇಡ್ ಮಾಡ್ಬೋದು. EDಗೆ ದಾಳಿ ನಡೆಸಿ ಬಂಧಿಸುವಂಥ ಅಧಿಕಾರ ಕೂಡ ಇದೆ. ರಾಜ್ಯ ಸರ್ಕಾರದ ಅನುಮತಿಯ ಅಗತ್ಯ ಇಲ್ಲ ED ಮತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಯಾವುದೇ ದೇಶದ ಯಾವುದೇ ಮೂಲೆಯಲ್ಲಿ ದಾಳಿ ಮಾಡೋದಕ್ಕಾಗಲಿ, ಕ್ರಮವನ್ನು ಕೈಗೊಳ್ಳೋದಕ್ಕಾಗಲಿ. ಜೊತೆಗೆ ಇದು ಗುತ್ತಿಗೆ ವ್ಯವಹಾರ ಆಗಿರೋದ್ರಿಂದ ಪ್ರೈಮಾಫೇಸಿ ಅಂದರೆ ಮೇಲ್ನೋಟಕ್ಕೆ ಅಕ್ರಮ ಹಣ ವರ್ಗಾವಣೆಗೆ ಬೇಕಾದಂತಹ ಮೇಲ್ನೋಟಕ್ಕೆ ಬೇಕಾದಂತಹ ಸಾಕ್ಷ್ಯಗಳು ಸುಲಭದಲ್ಲಿ ಸಿಕ್ಕಿಬಿಡ್ತವೆ, ವ್ಯವಹಾರಗಳಾಗಿರುವಂತಹ ಸಾಕ್ಷ್ಯಗಳು. ಈಗ ಮುನಿರತ್ನ ನಾಯ್ಡು ಅವರು ಹೇಳಿದ್ದಾರೆ, ಕೆಲವೊಂದಿಷ್ಟು ಡಮ್ಮಿ ಗುತ್ತಿಗೆದಾರರನ್ನೆಲ್ಲ ಲಿಸ್ಟ್ ಔಟ್ ಅರ್ಜಿ ಸಲ್ಲಿಸುವ ಹಾಗೆ ಮಾಡಿ ಬೆಂಗಳೂರಿನ ಗುತ್ತಿಗೆದಾರರಿಗೆ ಅಥವಾ ಕರ್ನಾಟಕದ ಗುತ್ತಿಗೆದಾರರಿಗೆ ಗುತ್ತಿಗೆ ಸಿಗದ ಹಾಗೆ, ಆದರೆ ಆಂಧ್ರ ಮತ್ತು ತೆಲಂಗಾಣದ ಗುತ್ತಿಗೆದಾರರಿಗೆ ಗುತ್ತಿಗೆ ಸಿಗುವ ಹಾಗೆ ಮಾಡಿದ್ದಾರೆ ಅಂಥೇಳಿ. ಸೊ ಅದಕ್ಕೆ ಬೇಕಾದಂಥ ಡಾಕ್ಯುಮೆಂಟ್ಗಳು ಸರ್ಕಾರದ ಬಳಿ ಇರ್ತವೆ. So it is easy.
DK ಶಿವಕುಮಾರ್ ಅವರನ್ನು ಕಟ್ಟಿ ಹಾಕ್ಲಿಕ್ಕೆ ಎಷ್ಟು ಸೀರಿಯಸ್ ಆಗುತ್ತೆ ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಮುನಿರತ್ನ ನಾಯ್ಡು ದೂರು ಕೊಟ್ಟಿರೋದ್ರಿಂದಾಗಿ ಸ್ವಲ್ಪ ಸೀರಿಯಸ್ ಆಗಬಹುದು, because of vengeance. DK Shivakumar ಮತ್ತು ಮುನಿರತ್ನ ನಾಯ್ಡುಗೆ ಇರುವಂತಹ ರಾಜಕೀಯ ಮತ್ತು ವೈಯಕ್ತಿಕ ದ್ವೇಷ ಮತ್ತು ಶತ್ರುತ್ವ. ಒಂದು ವೇಳೆ ಮತ್ತೆ ಇಡಿ ದಾಳಿ ಏನಾದರೂ ಆದರೆ DK ಶಿವಕುಮಾರ್ ಅವರ ಮೇಲೆ, then there's a end. DK Shivakumar ಅವರ ರಾಜಕೀಯ ಜೀವನದ ಸಮಾಪ್ತಿ ಅಂತಲೇ ಹೇಳ್ಬೋದು. ಮುಖ್ಯಮಂತ್ರಿ ಆಗುವಂಥ ಕನಸು ನುಚ್ಚು ನೂರಾಗುತ್ತೆ. ಬಿಜೆಪಿ ಅವರಿಗೆ DK ಶಿವಕುಮಾರ್ ಅವರ ಮೇಲೆ ಸಿಟ್ಟಿದೆ. ಒಂದು ಮುನಿರತ್ನ ನಾಯ್ಡು ಪ್ರಕರಣ, ಎರಡನೆಯದ್ದು CT Ravi ಅವರ ಪ್ರಕರಣದಲ್ಲಿ CT Ravi ಅವರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸುವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ಕೂಡ DK ಶಿವಕುಮಾರ್ ಅವರ ಒತ್ತಡಕ್ಕೆ ಮಣಿದು ಬೆಳಗಾವಿಯ ಪೊಲೀಸರು CT Ravi ಅವರನ್ನು ಬಂಧಿಸಿದ್ರು ಎನ್ನುವಂಥ ಒಂದು ಸಿಟ್ಟು ಕೂಡ ಇದೆ. ಸೊ DK ಶಿವಕುಮಾರ್ ಕಾಂಗ್ರೆಸ್ನ ಒಳಗಡೆ ಮಾತ್ರ ಅಲ್ಲ, ಬಿಜೆಪಿಯಲ್ಲೂ ಕೂಡ ಕೆಲವೊಂದಿಷ್ಟು ಶತ್ರುಗಳನ್ನು ತಾವೇ ಸೃಷ್ಟಿಸಿಕೊಂಡಿದ್ದಾರೆ. ಹೀಗಾಗಿ DK ಶಿವಕುಮಾರ್ ಅವರಿಗೆ ಅಪಾಯ ಇದೆ. ಒಂದು ವೇಳೆ ಮುನಿರತ್ನ ನಾಯ್ಡು ಈ ನಿರ್ದಿಷ್ಟ ಪ್ರಕರಣದಲ್ಲಿ ತುಂಬ ಸೀರಿಯಸ್ ಆದರೆ ಕಷ್ಟ ಇದೆ ಮುನಿರತ್ನ ನಾಯ್ಡುಗೆ. ಜೊತೆಗೆ ಮುನಿರತ್ನ ನಾಯ್ಡು ಬಿಜೆಪಿಯಲ್ಲಿ ಮಿನಿಸ್ಟರ್ ಆಗಿದ್ದಂತಹ ಸಂದರ್ಭದಲ್ಲಿ ಇದೇ DK Suresh Rajarajeshwari Nagar ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 2000 ಕೋಟಿ ರೂಪಾಯಿ ಮೊತ್ತದ ಅಕ್ರಮ ಕಾಮಗಾರಿ ಅನ್ನೋದಕ್ಕಿಂತ ನಕಲಿ ಕಾಮಗಾರಿ, ಫೇಕ್ ಕನ್ಸ್ಟ್ರಕ್ಷನ್, ಫೇಕ್ ವರ್ಕ್, ಅಂದರೆ ಕೆಲಸನೇ ಆಗಿಲ್ಲ, ಕೆಲಸ ಆಗದೆಯೇ ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿಕೊಂಡ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇದೇ DK ಸುರೇಶ್ ಅವರು ಮುನಿರತ್ನ ನಾಯ್ಡು ವಿರುದ್ಧ ದೂರನ್ನು ಕೊಟ್ಟು ಅದರ ಮೇಲೆ ಲೋಕಾಯುಕ್ತದವರು ತನಿಖೆ ಮಾಡಿ ಲೋಕಾಯುಕ್ತದವರು ಅಕ್ರಮ ಆಗಿರುವಂಥದ್ದು ನಿಜ ಅಂತೇಳಿ ವರದಿಯನ್ನು ಸಲ್ಲಿಸಿದ್ದಾರೆ. ಸೊ ರಾಜಕೀಯ ಜಿದ್ದು, ರಾಜಕೀಯ ಸೇಡು ಅಷ್ಟರ ಮಟ್ಟಿಗಿದೆ ಇಬ್ಬರ ನಡುವೆ, DK brothers ಮತ್ತು ಮುನಿರತ್ನ ನಾಯ್ಡು ನಡುವೆ. ಸೊ DK ಶಿವಕುಮಾರ್ ಅವರಿಗೆ ಕಷ್ಟದ ದಿನಗಳು, ಹೊಸ ಕಷ್ಟದ ದಿನಗಳು. ಇಡಿ ಏನಾದರೂ ಫುಲ್ ಟರ್ಮ್ ಆಗಿ, ಫುಲ್ ಪ್ಲೆಜ್ಡ್ ಆಗಿ ಆ್ಯಕ್ಷನ್ಗೆ ಏನಾದರೂ ಇಳಿದ್ರೆ DK ಶಿವಕುಮಾರ್ ತಾವು ಎಲ್ಲಿ ಗಡ್ಡವನ್ನು ಬಿಡಲಿಕ್ಕೆ ಶುರು ಮಾಡಿದ್ರು ಅದೇ ತಿಹಾರ್ ಜೈಲಿಗೆ ಮತ್ತೆ ಹೋಗಬೇಕಾಗತ್ತೆ.